ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ತುಂಬಾ ದಿನ ಆಗಿತ್ತು gruhalakshmi yojane ಬಗ್ಗೆ ವಿಡಿಯೋನ ಮಾಡಿ. ಸಾಕಷ್ಟು ಜನ ಕಮೆಂಟ್ ಹಾಕ್ತಾ ಇದ್ರಿ, ಅನಿತಾ ನೀವು ಕೂಡ ವಿಡಿಯೋ ಮಾಡ್ತಾ ಇಲ್ಲ, ಜೊತೆಗೆ gruhalakshmi yojane ಹಣ ಕೂಡ ಬರ್ತಾ ಇಲ್ಲ, ಏನ್ ನಿಂತೋಗ್ಬಿಡ್ತಾ gruhalakshmi yojane, ಹಂಗಾಗಿ ನೀವು ವಿಡಿಯೋ ಅಪ್ಲೋಡ್ ಮಾಡ್ತಾ ಇಲ್ಲ ಅಂದ್ಬಿಟ್ಟು. ಸೊ ಖಂಡಿತವಾಗ್ಲೂ gruhalakshmi yojane ಹಣ ನಿಂತೋಗಿಲ್ಲ. ಸೊ ನಿಮಗೆ ಒಟ್ಟಿಗೆನೆ ಆರ್ ಸಾವಿರ ರೂಪಾಯಿ ಹಣ ಬರಬೇಕಾಗಿದೆ. ಸೊ ಯಾವತ್ತಿನ ದಿನ ಬರ್ತಾ ಇದೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತು, ಇಪ್ಪತ್ತನೇ ಕಂತು ಅಂತ ಹೇಳಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. gruhalakshmi yojane ಮಾತ್ರ ಅಲ್ಲ, ಸೊ ಸಾಕಷ್ಟು ಜನ ಪಿಂಚಣಿ ಹಣದ ಬಗ್ಗೆ ಡೌಟ್ಸ್ ಗಳನ್ನ ಕೇಳ್ತಾ ಇದ್ರಿ. ಕೆಲವೊಬ್ರು ಹೇಳ್ತಾ ಇದ್ರಿ, ಅನಿತಾ ನಮ್ಮ ಅಮ್ಮಂಗೂ ಕೂಡ ಅಥವಾ ನಮ್ಮ ಅಪ್ಪಾಜಿ ಅವ್ರಿಗೂ ಕೂಡ ಅರವತ್ತು ವರ್ಷದ ಮೇಲಾಗಿದೆ ಅಥವಾ ಅರವತ್ನಾಲ್ಕು ವರ್ಷ ಆಗಿದೆ, ಅರವತ್ಮೂರು ವರ್ಷ ಆಗಿದೆ. ಕೆಲವೊಬ್ಬರಿಗೆ ಸಾವಿರದ ಇನ್ನೂರು ರೂಪಾಯಿ ಹಣ ಬರುತ್ತೆ ಪಿಂಚಣಿ ಹಣ ಸಂಧ್ಯಾ ಸುರಕ್ಷಾ ಯೋಜನೆ ಅಡಿ, ಬಟ್ ನಮ್ಮನೆಗೆ ಮಾತ್ರ ಬರೀ ಎಂಟ್ನೂರು ರೂಪಾಯಿ ಬರುತ್ತೆ ಅಥವಾ ಆರ್ನೂರು ರೂಪಾಯಿ ಬರುತ್ತೆ. ಅಷ್ಟು ಜಾಸ್ತಿ ಹಣ ಬರಬೇಕು ಪಿಂಚಣಿ ಹಣ ಪ್ರತಿ ತಿಂಗಳು ಏಜ್ ಆದವ್ರಿಗೆ ಅಂತ ಹೇಳಿದ್ರೆ ಏನ್ ಮಾಡ್ಬೇಕು? ಸೊ ಈ ರೀತಿಯಾಗಿ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಅದು ಸಂಧ್ಯಾ ಸುರಕ್ಷಾ ಯೋಜನೆ ಆಗಿರ್ಲಿ ಅಥವಾ ವಿಧವಾ ವೇತನ ಆಗಿರ್ಲಿ ಅಥವಾ ವೃದ್ಧಾಪ್ಯ ವೇತನ ಆಗಿರ್ಲಿ. ಸೊ ಈ ಮೂರು ವಿಷಯಗಳ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿಂದಾನೇ ತಗೊಂಡ್ ಬಂದಿದ್ದೀನಿ. ಸೊ ಕಂಪ್ಲೀಟ್ ಆಗಿ ನಿಮ್ಗೆ ಈ ಇನ್ಫಾರ್ಮೇಶನ್ ಗೊತ್ತಾಗಬೇಕು ಅಂದ್ರೆ ನೀವು ಕೂಡ ವಿಡಿಯೋನ ಮಧ್ಯದಲ್ಲಿ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ವರೆಗೂ ಕಂಪ್ಲೀಟ್ ವಿಡಿಯೋನ ನೋಡಿದ್ರೆ ಖಂಡಿತವಾಗ್ಲೂ ಸಂಪೂರ್ಣ ವಿಷಯ ನಿಮ್ಗೆ ತಿಳಿಯುತ್ತೆ. ಓಕೆನಾ? gruhalakshmi yojane ಹಣಕ್ಕಿಂತ ಈ ರೀತಿ ಪಿಂಚಣಿ ಹಣ ಪ್ರತಿಯೊಬ್ಬರಿಗೂ ನಿಮ್ಗೆ ಏಜ್ ಆದ್ಮೇಲೆ ಬಂದೇ ಬರುತ್ತೆ ಅಲ್ವಾ? ಸೊ ಇದ್ರ ಬಗ್ಗೆ ಫಸ್ಟ್ ನೀವು ಮಾಹಿತಿಯನ್ನ ತಿಳ್ಕೊಬೇಕಾಗತ್ತೆ. ಸೊ ಬನ್ನಿ, ಹಾಗಾದ್ರೆ ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ gruhalakshmi yojane ಬಗ್ಗೆ ಮಾತಾಡ್ತೀನಿ, ಅದಾದ್ಮೇಲೆ ಪಿಂಚಣಿ ವಿಷಯದ ಬಗ್ಗೆ ಮಾತಾಡ್ಬಿಡೋಣ. ಸೊ gruhalakshmi ನಿಮ್ಗೆ ಗೊತ್ತಿರೋ ಪ್ರಕಾರ ಹತ್ತೊಂಬತ್ತನೇ ಕಂತಿನ ಹಣ ನಮ್ಗೆ ಬಂದಿಲ್ಲ ಅನಿತಾ ಅಂದ್ಬಿಟ್ಟು, ಹತ್ತೊಂಬತ್ತು ಹೋಯ್ತು, ಇಪ್ಪತ್ತನೇ ಕಂತು ಕೂಡ ನಿಮ್ಗೆ ಬರಬೇಕಾಗಿದೆ. ಆಲ್ರೆಡಿ ಒಂದು ತಿಂಗಳು ಮುಂದಕ್ಕೆ ಹಾಕೊಂಡು ಹೋಗ್ತಾ ಇದ್ದಾರೆ ರಾಜ್ಯ ಸರ್ಕಾರದವರು, ಓಕೆನಾ? ಸೊ ಈಗ ಫೈನಲಿ ಅವರು ಕೂಡ ಒಂದು ಡಿಸಿಷನ್ಗೆ ಬಂದಿದ್ದಾರೆ. ಸೊ ಇದು ಮೇ ತಿಂಗಳಲ್ವಾ, ಮೇ ಮೂರನೇ ವಾರದಿಂದ ಕೊಡ್ತೀವಿ ಅಂತ ಹೇಳಿಬಿಟ್ಟು ಈಗ ಆಲ್ರೆಡಿ ಒಂದು ಹತ್ತು ದಿನದಿಂದ ಹೇಳಿದ್ರು. ಸೊ ಈಗ ಆಲ್ರೆಡಿ ಕೊನೆಯ ಹಂತಕ್ಕೆ ಅವರು ಕೂಡ ಬಂದು ತಲುಪಿದ್ದಾರೆ. ಇವತ್ತು ಡೇಟ್ ಎಷ್ಟು? ಆಲ್ರೆಡಿ ಹನ್ನೆರಡನೇ ತಾರೀಕು ಆಗೋಗಿದೆ. ಇನ್ನ ಉಳಿದಿರೋದೇ ಅವ್ರಿಗೆ ಎಂಟು ದಿನ ಮಾತ್ರ ಕಾಲಾವಕಾಶ. ಸೊ ಖಂಡಿತವಾಗ್ಲೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕೂಡ ನನ್ನ ಹತ್ರ ಅದನ್ನೇ ಹೇಳ್ತಾ ಇದ್ದಾರೆ, ಅನಿತಾ ನೀವು ವಿಡಿಯೋ ಮಾಡ್ತಾ ಇದ್ದೀರಾ gruhalakshmi yojane ಬಗ್ಗೆ, ಸಾಕಷ್ಟು ಜನಕ್ಕೆ ಇದು ರೀಚ್ ಆಗ್ತಾ ಇದೆ. ಕೆಲವೊಂದ್ಸತಿ ರಾಜ್ಯ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರನ ಬೈಕೊಂಡು ಮಾತಾಡಿದೀರಾ, ಅದನ್ನ ನಾವು ಕೂಡ ಅಬ್ಸರ್ವ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಸುಮ್ ಸುಮ್ನೆ ನಾವಿಲ್ಲಿ ಬೈಕೊಂಡು ಮಾತಾಡೋದಿಲ್ಲ, ನಿಮ್ಗೂ ಕೂಡ ಗೊತ್ತಿರತ್ತೆ. ಅಥವಾ ಬಿಜೆಪಿ ಪರ ಅಥವಾ ಕಾಂಗ್ರೆಸ್ ಪರ ಅಂತ ನಾನು ಯಾವತ್ತೂ ಮಾತಾಡಿಲ್ಲ, ನಮ್ಮ ಜನದ ಪರವಾಗಿ ನಾನು ವಿಡಿಯೋ ಮುಖಾಂತರ ಮಾತಾಡಿದೀನಿ ಅಷ್ಟೇನೆ. ಸೊ ಬರುತ್ತೆ ಅಂತ ಹೇಳಿ ಖಂಡಿತವಾಗ್ಲೂ ನಾವು ಈ ಮೇ ತಿಂಗಳಲ್ಲಿ ಮಿಸ್ ಮಾಡೋದೇ ಇಲ್ಲ.
ಸೊ ಸರ್ಕಾರದಿಂದ ಆಲ್ರೆಡಿ ದುಡ್ಡೆಲ್ಲ ಬಂದಾಗಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇನ್ನು ಮೂರನೇ ವಾರದಲ್ಲಿ ಖಂಡಿತ ಬಿಡುಗಡೆ ಮಾಡ್ತೀವಿ ಅಂತಾನೆ ತಿಳಿಸಿದ್ದಾರೆ. ಇದಂತೂ ಸಿಕ್ಕಾಪಟ್ಟೆ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಸೊ ಖಂಡಿತವಾಗ್ಲೂ ಇದೇ ತಿಂಗಳಲ್ಲಿ ನಿಮ್ಗೆ ಹತ್ತೊಂಬತ್ತನೇ ಕಂತು ಇಪ್ಪತ್ತನೇ ಕಂತಿನ ಹಣವನ್ನ ಹಾಕ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಇನ್ನ ಕೆಲವೊಂದಿಷ್ಟು ಜನಗಳಿಗೆ ಆರ್ ಸಾವಿರ ರೂಪಾಯಿ ಬರುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಅಂದ್ರೆ ಹದಿನೆಂಟನೇ ಕಂತು ಎಷ್ಟೋ ಜನಗಳಿಗೆ ಕೊಟ್ಟಿಲ್ವಂತೆ ಸರ್ಕಾರದಿಂದಾನೆ, ಓಕೆನಾ? ಸೊ ಯಾರಿಗೆಲ್ಲ ಹದಿನೆಂಟನೇ ಕಂತು ಬಂದಿಲ್ಲ ಅವರು ವರಿ ಮಾಡ್ಕೋಬೇಡಿ. ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಮೇಲ್ಪಟ್ಟು, ಓಕೆನಾ? ಸೊ ಹನ್ನೆರಡನೇ ತಾರೀಕು ಅಂದ್ರೆ ಎಂಟು ದಿನ ಇದೆ, ಇಪ್ಪತ್ತನೇ ತಾರೀಕು ಮೇಲ್ಪಟ್ಟು ಖಂಡಿತವಾಗ್ಲೂ gruhalakshmi yojane ಹಣವನ್ನ ಮಹಿಳೆಯರ ಖಾತೆಗೆ ಹಾಕೇ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ಹೇಳ್ತಾರೆ ಒಟ್ಟಿಗೆ ಆರ್ ಸಾವಿರ ರೂಪಾಯಿ ಕೊಡ್ತೀವಿ, ನಾಲ್ಕು ಸಾವಿರ ರೂಪಾಯಿ ಕೊಡ್ತೀವಿ ಅಂತ. ಖಂಡಿತ ಕೊಡೋದಿಲ್ಲ. ಸೊ ಸುಮ್ಮನೆ ಈ ಕಡೆ ಕಿವಿಲ್ ಕೇಳಿಸ್ಕೊಂಡು ನಾವು ಈ ಕಡೆ ಕಿವಿಲ್ ಬಿಡ್ಬೇಕಷ್ಟೇ, ಅವ್ರು ಏನೇ ನಮ್ಮ ಮುಂದೆ ಹೇಳಿದ್ರು. ಸೊ ಏನೋ ಒಂಥರ ಜನಕ್ಕೆ ಸಮಾಧಾನ ಆಗ್ಲಿ ಅಂತ ಅಷ್ಟೇ ಅವ್ರು ಹೇಳ್ತಾರೆ. ಕೊಡೋದ್ ಮಾತ್ರ ಎರಡೇ ಸಾವಿರ. ಇಪ್ಪತ್ತನೇ ತಾರೀಕು ಮೇಲ್ಪಟ್ಟು ಎರಡ್ ಸಾವಿರ ಬಂದೇ ಬರುತ್ತೆ, ನಿಮ್ ಎಲ್ರಿಗೂ ಬರುತ್ತೆ, ಓಕೆನಾ? ಹತ್ತೊಂಬತ್ತನೇ ಕಂತು ಬರುತ್ತೆ. ಬಟ್ ಒಂದ್ ವಾರ ಹದಿನೈದು ದಿನ ಬಿಟ್ಟು ಮತ್ತೆ ಇಪ್ಪತ್ತನೇ ಕಂತು ಖಂಡಿತವಾಗ್ಲೂ ಹಾಕೇ ಹಾಕ್ತಾರೆ. ಬಟ್ ಹದಿನೆಂಟನೇ ಕಂತು ಯಾರ್ಯಾರಿಗೆಲ್ಲ ಬಂದಿರಲ್ಲ ಅವ್ರಿಗೆ ಮಾತ್ರ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಾಕೇ ಹಾಕ್ತೀವಿ ಅಂತ ಹೇಳಿ ತಿಳಿಸಿರುವಂತದ್ದು, ಓಕೆನಾ? ಸೊ ಯಾರಿಗೂ ಭಯ ಬೇಡ, gruhalakshmi yojane ಹಣ ನಿಂತು ಹೋಗ್ಬಿಡ್ತೇನೋ ಅಂದ್ಬಿಟ್ಟು. ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ gruhalakshmi yojane ನಿಂತಿಲ್ಲ. ಅಂಡ್ ನನ್ನ ಮನವಿ ಏನಪ್ಪ ಸರ್ಕಾರಕ್ಕೆ ಅಂತ ಕೇಳೋದಾದ್ರೆ, ಈ ಉಚಿತ ಬಸ್ ಪ್ರಯಾಣ ಅಂತ ಕೊಟ್ಟಿದ್ದಾರೆ ನೋಡಿ, ಶಕ್ತಿ ಯೋಜನೆ ಅಂತ ಹೇಳ್ಬಿಟ್ಟು, ದಯವಿಟ್ಟು ಬೇಕಾದ್ರೆ ಅದನ್ನ ನಿಲ್ಲಿಸ್ಬಿಡಿ. ಸೊ ಈ Gruhalakshmi ಯೋಜನೆನಾದ್ರೂ ಕೊಡಿ. ನಿಜವಾಗ್ಲೂ ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಸರ್ಕಾರ ಸಾಕಷ್ಟು ಸಾಲವನ್ನ ಮಾಡ್ಕೊಂಡಿದೆ. ಆದ್ರೆ ಯಾವ ಸರ್ಕಾರನೂ ಬಂದು ಹೇಳೋದಿಲ್ಲ ನಮ್ಗಳಿಗೆ, ನಾವು ಸಾಲ ಮಾಡ್ಕೊಂಡಿದೀವಿ, ನಮ್ಮ ಹತ್ರ ದುಡ್ಡಿಲ್ಲ gruhalakshmi yojane ಕೊಡ್ಲಿಕ್ಕೆ ಅನ್ಬಿಟ್ಟು. ಸೊ ಸರ್ಕಾರ ನಡೆಸೋದು ಇನ್ ಹೆಂಗೆ ಅನ್ಕೊಂಡಿದೀರಾ, ಹೌದಲ್ವಾ? ಇವಾಗ ನಾವೊಂದು ಮನೆ ನಡೆಸ್ಬೇಕು ಅಂತ ಅಂದ್ರೇನೆ ಸಾಲ ಸೂಲ ಅಂತ ಹೇಳಿ ಮಾಡೇ ಇರ್ತೀವಿ ಅಷ್ಟೋ ಇಷ್ಟೋ, ಹೌದಲ್ವಾ? ಒಂದು ಮನೆ ನಡೆಸೋದಕ್ಕೆ ನಾವ್ ಇನ್ನೊಬ್ರ ಹತ್ರ ಸಾಲ ತಗೋತೀವಿ ಅಂದ್ರೆ ಇಡೀ ಸರ್ಕಾರ ನಮ್ಮ ರಾಜ್ಯದಲ್ಲಿ ಇರುವಂತ ಜನಗಳಿಗೆ ಇಷ್ಟು ದುಡ್ಡನ್ನ ಕೊಡ್ಬೇಕಾಗತ್ತೆ ಅಂತ ಬಂದಾಗ ಸೊ ಖಂಡಿತವಾಗ್ಲೂ ಅವ್ರು ಕೂಡ ಸಾಲ ಮಾಡ್ಕೊಂಡಿರ್ತಾರೆ. ಸೊ ಈ ಬಿಜೆಪಿ ಪಕ್ಷದವರು ಅಂದ್ರೆ ಕೇಂದ್ರ ಸರ್ಕಾರದವ್ರು ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಇವ್ರು ಅಷ್ಟು ಸಾಲ ಮಾಡಿದ್ದಾರೆ, ಇಷ್ಟು ಸಾಲ ಮಾಡಿದ್ದಾರೆ ಅನ್ಬಿಟ್ಟು. ಖಂಡಿತವಾಗ್ಲೂ ರಾಜ್ಯ ಸರ್ಕಾರ ಸಾಲ ಮಾಡ್ಕೊಂಡಿರುತ್ತೆ, ಆದ್ರೆ ಒಪ್ಕೊಳಕ್ ರೆಡಿ ಇಲ್ಲ ಅಷ್ಟೇನೆ. ಅವ್ರು ಸಾಲನಾದ್ರೂ ಮಾಡ್ಲಿ, ಸಾಲ ಮಾಡಿದ್ರೆ ತೀರ್ಸೋ ಶಕ್ತಿ ಇರುತ್ತೆ, ಹಂಗಾಗಿನೇ ಮಾಡಿರ್ತಾರೆ. ಸೊ ಯಾಕೆಂದ್ರೆ ಜನಗಳ ಹತ್ರನೇ ಆ ತೆರಿಗೆ ಈ ಟ್ಯಾಕ್ಸು ಹಂಗೆ ಹಿಂಗೆ ಕಟ್ಟಿಸ್ಕೊಂಡ್ಬಿಟ್ಟು ಅದೆಲ್ಲ ಮನ್ನಾ ಮಾಡ್ಕೊಂತಾರೆ ಅವರು. ಸೊ ಏನೇ ಆಗಿರ್ಲಿ ಒಟ್ನಲ್ಲಿ ಕೊಡ್ತೀವಿ ಅಂತ ರಾಜ್ಯ ಸರ್ಕಾರ ಈಗಲೂ ಹೇಳ್ತಾ ಇದೆ, gruhalakshmi yojane ನಾವು ನಿಲ್ಸೋದಿಲ್ಲ ಅಂದ್ಬಿಟ್ಟು. ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ. ಅಷ್ಟೊಂದು ಸರ್ಕಾರಕ್ಕೆ ಭಾರ ಆಗ್ತಾ ಇದೆ gruhalakshmi yojane ಕೊಡೋದಿಕ್ಕೆ ಅಂತ ಅಂದ್ರೆ, ಸೊ ಮೇ ಬಿ ನಿಮ್ಮ ಒಪಿನಿಯನ್ ಅಂದ್ರೆ ನಿಮ್ಮ ಅಭಿಪ್ರಾಯ ಕೂಡ ಅದೇ ಇರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಈ ಶಕ್ತಿ ಯೋಜನೆ ನಿಲ್ಸೇ ಬಿಡ್ಲಿ ಬಿಡಿ. ಸೊ ಯಾರಿಗ್ ಬೇಕು ಈ ಶಕ್ತಿ ಯೋಜನೆ? ಯಪ್ಪ ಯಪ್ಪ ಯಪ್ಪ, ಫ್ರೀ ಬಸ್ ಪ್ರಯಾಣ ಅನ್ನೋದು ಬಂದು ಪಾಪ ನೇತಾಡ್ತಿರ್ತಾರೆ ಡೋರ್ ಡೋರಲ್ಲೆಲ್ಲ ಜನಗಳು. ಸೊ ಸಿಕ್ಕಾಪಟ್ಟೆ ಹಿಂಸೆ ಆಗ್ತಾ ಇದೆ, ತುಂಬಾ ಅನಾನುಕೂಲ ಆಗ್ತಾನೆ ಇದೆ ಫ್ರೀ ಬಸ್ ಪ್ರಯಾಣದಿಂದ. ಸೊ ಅದ್ರ ಕಡೆ ದುಡ್ಡು ಉಳಿಸ್ಬಿಟ್ಟು ಪ್ರತಿ ತಿಂಗಳು ಅಥವಾ gruhalakshmi yojane ಏನಾದ್ರೂ ಕಂಟಿನ್ಯೂಸ್ ಆಗಿ ಈ ರೀತಿ ಮೂರು ನಾಲ್ಕು ತಿಂಗಳು ಪೆಂಡಿಂಗ್ ಇಟ್ಕೊಳ್ಳೋದೇನೆ ಪ್ರತಿ ತಿಂಗಳು ಕರೆಕ್ಟ್ ಆಗಿ ಎರಡೆರಡು ಸಾವಿರ ರೂಪಾಯಿ ಕೊಟ್ಕೊಂಡು ಹೋಗ್ಬಿಟ್ರೆ ನಮ್ಮ ಮಹಿಳೆಯರು ಖಂಡಿತವಾಗ್ಲೂ ನೀವು ಯಾಕೆ ನಿಲ್ಸಿದ್ರಿ ಉಚಿತ ಬಸ್ ಪ್ರಯಾಣ ಅಂತ ಕೇಳೋದೇ ಇಲ್ಲ, ಹೌದಲ್ವಾ? ನೀವೇನಂತೀರಾ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ ಯಾಕಂದ್ರೆ ಇವರು ಮೂರ್ನಾಲ್ಕು ತಿಂಗಳು ಇದನ್ನು ಪೆಂಡಿಂಗ್ ಉಳಿಸ್ಕೋತಾರೆ. ಇನ್ ಯುವ ನಿಧಿ ಯೋಜನೆ ಮಕ್ಳಿಗೆ ಸರಿಯಾಗಿ ದುಡ್ಡೇ ಬರ್ತಾ ಇಲ್ಲ. ಪಾಪ ಎಷ್ಟೋ ಜನ ಕಮೆಂಟ್ ಮಾಡ್ತೀರಾ, ಮೇಡಮ್ ನಮ್ಗೆ ಯುವ ನಿಧಿ ಯೋಜನೆ ಹಣ ಬಂದಿಲ್ಲ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅನ್ಬಿಟ್ಟು. ಆ ಮಕ್ಳಿಗಂತೂ ಮೂರು ನಾಲ್ಕು ತಿಂಗಳಿಗೆ ಒಂದ್ಸತಿ ಹಾಕ್ತಾರೆ ಅಷ್ಟೇನೆ. ಸೊ ನಿಮ್ಗೆ ಆಗಲ್ಲ ಅನ್ನೋದನ್ನ ನಿಲ್ಲಿಸ್ಬಿಡಿ, ಖಂಡಿತವಾಗ್ಲೂ ನಮ್ ಜನಗಳು ಅದನ್ನ ಒಪ್ಕೋತಾರೆ. ಸೊ gruhalakshmi yojane ಅಂತೂ ತುಂಬಾ ಬಡ ಜನಗಳಿಗೆ, ಬಡ ಮಹಿಳೆಯರಿಗೆ ಅದು ತುಂಬಾನೇ ಅನುಕೂಲ ಆಗ್ತಾ ಇದೆ. ಅದನ್ನಾದ್ರೂ ಒಂದನ್ನ ಕರೆಕ್ಟ್ ಆಗಿ ಕೊಡ್ಕೊಂಡು ಹೋಗಿ ಅನ್ನೋದು ನಮ್ಮ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ ತಿಳಿಸಿ, ಓಕೆನಾ? ಸೊ ಬಂದೇ ಬರುತ್ತೆ, ವೆಯ್ಟ್ ಮಾಡಿ ಮೇ ಇಪ್ಪತ್ತನೇ ತಾರೀಕುವರೆಗೂ, ಓಕೆನಾ? ಸೊ ಇದಿಷ್ಟು ಆಗೋಯ್ತು gruhalakshmi yojane ಬಗ್ಗೆ. ಸೊ ನೆಕ್ಸ್ಟ್ ಪೆನ್ಷನ್ ಹಣ ಅಂದ್ರೆ ಪಿಂಚಣಿ ಹಣ ಅಂತ ಹೇಳಿ ಬರುತ್ತೆ ಅಲ್ವಾ, ಅದ್ರ ಬಗ್ಗೆ ನೀವೆಲ್ಲರೂ ಕೂಡ ತಿಳ್ಕೊಳ್ಳೇಬೇಕು. ನಿಮಗೆ ಬರ್ತಾ ಇರ್ಲಿ ಹಣ ಅಥವಾ ಬರ್ದೇ ಹೋಗ್ಲಿ, ಇವಾಗ ಮುಂದೆ ಒಂದಿನ ನಿಮ್ಗೂ ಅದು ಬಂದೇ ಬರುತ್ತೆ, ಓಕೆನಾ? ಸೊ ಇಲ್ಲಿ ನಾಲ್ಕು ಪಿಂಚಣಿ ಇದೆ. ಒಂದು ಸಂಧ್ಯಾ ಸುರಕ್ಷಾ ಯೋಜನೆ, ಇನ್ನೊಂದು ವಿಧವಾ ವೇತನ, ಇನ್ನೊಂದು ವೃದ್ಧಾಪ್ಯ ವೇತನ, ಇನ್ನೊಂದು ಅಂಗವಿಕಲರ ವೇತನ, ಇನ್ನೊಂದೀಗ ಮನಸ್ವಿನಿ ಯೋಜನೆ ಅಂತ ಬಂದಿದೆ. ಅದ್ರ ಬಗ್ಗೆ ಕಂಪ್ಲೀಟ್ ವಿಡಿಯೋನ ಮಾಡ್ತೀನಿ. ಸೊ ಇನ್ನೊಂದಿನ ಮಾಡ್ತೀನಿ, ತುಂಬಾ ಜನ ಕೇಳ್ತಾ ಇದ್ರೆ ಅದ್ರಲ್ಲಿ ಹೆಂಗ್ ದುಡ್ಡು ತಗೊಳ್ಳೋದು ಪೆನ್ಷನ್ ಅನ್ಬಿಟ್ಟು. ಸದ್ಯಕ್ಕೆ ಈಗ ಮೂರ್ ಪಿಂಚಣಿ ಹಣದ ಬಗ್ಗೆ ಮಾತಾಡ್ತೀನಿ. ಈಗ ಮೊನ್ಮೊನ್ನೆ ಅದು ಕೂಡ ಹಣ ಬಂದಿದೆ ನಿಮ್ಗೆ ಪಿಂಚಣಿ ಹಣ. ಸೊ ಮೇ ಒಂಬತ್ತು ಹತ್ತನೇ ತಾರೀಕಲ್ಲಂತೂ ಸಾಕಷ್ಟು ಜನಗಳಿಗೆ ಬಿಡುಗಡೆ ಮಾಡಿದೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಅಂದ್ರೆ ಅರವತ್ತು ವರ್ಷದ ಮೇಲ್ಪಟ್ಟವ್ರಿಗೆಲ್ಲ ಬರುತ್ತೆ ಅಲ್ವಾ, ಆರ್ನೂರು ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ ಅದು ಆಲ್ರೆಡಿ ಬಂದಿದೆ. ನಿಮ್ಗೂ ಕೂಡ ಪಿಂಚಣಿ ಹಣ ಬಂದಿದೆಯಾ ಅನ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದನ್ನೇನ್ ಜಾಸ್ತಿ ಅವರು ತಡ ಮಾಡೋದಿಲ್ಲ, ಪ್ರತಿ ತಿಂಗಳು ಕರೆಕ್ಟ್ ಆಗಿ ಪಿಂಚಣಿ ಹಣವಂತೂ ಸರ್ಕಾರದಿಂದ ಕೊಡ್ತಾ ಇದ್ದಾರೆ. ಬಟ್ ಇದ್ರ ಬಗ್ಗೆ ಇನ್ನೂ ಮುಖ್ಯವಾದ ಮಾಹಿತಿಯನ್ನ ತಿಳಿಸ್ಬಿಡ್ತೀನಿ ನೋಡಿ. ಸಾಕಷ್ಟು ಜನಕ್ಕೆ ಇಲ್ಲಿ ಡೌಟ್ ಇರೋದೇನಪ್ಪಾ ಅಂದ್ರೆ, ಅನಿತಾ ನಮ್ಮನೇಲೂ ಅರವತ್ತು ವರ್ಷದ ಮೇಲ್ಪಟ್ಟ ಅಜ್ಜ ಅಜ್ಜಿ ಅವರು ಅಥವಾ ಅಪ್ಪ ಅಮ್ಮ ಇದ್ದಾರೆ. ಸೊ ನಮ್ಮನೆಯವ್ರಿಗೆ ಒಂದು ಆರ್ನೂರು ರೂಪಾಯಿ ಬರುತ್ತೆ ಅಥವಾ ಎಂಟ್ನೂರು ರೂಪಾಯಿ ಬರುತ್ತೆ. ಇನ್ಯಾರೋ ನಮ್ಮೂರಲ್ಲಿ ಅವ್ರಿಗೆ ಸಾವಿರದ ಇನ್ನೂರು ರೂಪಾಯಿ ಬರುತ್ತಲ್ಲ ಪಿಂಚಣಿ ಹಣ, ಹೇಗೆ ನಾವ್ ಹೆಂಗ್ ತಗೊಳ್ಳೋದು ಸಾವಿರದ ಇನ್ನೂರು ರೂಪಾಯಿ ಪ್ರತಿ ತಿಂಗಳು ಪಿಂಚಣಿ ಹಣವನ್ನ ಅಂತ ಹೇಳಿ ನಿಮಗೆ ಡೌಟ್ ಇರುತ್ತೆ. ಸೊ ಹೆಂಗಪ್ಪ ತಗೊಳ್ಳೋದು ಅಂತ ಹೇಳಿದ್ರೆ, ಅರವತ್ತು ವರ್ಷದ ಮೇಲ್ಪಟ್ಟವ್ರಿಗೆ ಅದನ್ನ ವೃದ್ಧಾಪ್ಯ ವೇತನ ಅಂತ ಹೇಳಿ ಕರೀತಾರೆ. ಅರವತ್ತು ವರ್ಷದ ಮೇಲ್ಪಟ್ಟವ್ರಿಗೆ ಬರೋದು ಕೇವಲ ಆರ್ನೂರು ರೂಪಾಯಿ, ನೆನ್ಪಿಟ್ಕೊಳ್ಳಿ, ಓಕೆನಾ? ಹಾಗಾದ್ರೆ ಸಾವಿರದ ಇನ್ನೂರು ರೂಪಾಯಿ ಹೆಂಗ್ ಬರುತ್ತೆ ಅಂದ್ರೆ ಅದು ಅರವತ್ತೈದು ವರ್ಷದ ಮೇಲ್ಪಟ್ಟವ್ರಿಗೆ. ಮುಂಚೆ ಎಲ್ಲ ಅರವತ್ನಾಲ್ಕು ವರ್ಷ ಅಂತ ಇತ್ತು, ಬಟ್ ಇವಾಗ ಎಕ್ಸ್ಟೆಂಡ್ ಮಾಡಿದ್ದಾರೆ, ಜಾಸ್ತಿ ಮಾಡಿದ್ದಾರೆ. ಅರವತ್ತೈದು ವರ್ಷ ಆಗಿರ್ಬೇಕು ನಿಮ್ಮ ಮನೆಯಲ್ಲಿ ಸಾವಿರದ ಇನ್ನೂರು ರೂಪಾಯಿ ಪಿಂಚಣಿಯನ್ನ ನೀವು ತಗೋಬೇಕು ಅಂತ ಅಂದ್ರೆ, ಓಕೆನಾ? ಸೊ ಈಗ ನಿಮ್ಗೆ ಅನ್ಸುತ್ತೆ ನಮ್ಮ ಮನೆಯವ್ರಿಗೆ ಅರವತ್ತೈದು ವರ್ಷ ಆಗಿದೆ ಆದ್ರೂ ಆರ್ನೂರು ರೂಪಾಯಿ ಬರ್ತಾ ಇದೆ ಅನಿತಾ ನಮ್ಗೆ ಅಂತ ಕೇಳೋದಾದ್ರೆ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಿಮ್ಮ ಹತ್ತಿರದ ನಿಮ್ಮ ತಾಲೂಕಲ್ಲಿ ಅಟಲ್ ಜಿ ಜನಸ್ನೇಹಿ ಕೇಂದ್ರ ಅಂತ ಇರುತ್ತೆ. ಅದು ನಿಮಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ನಿಮ್ಮ ತಾಲೂಕ್ ಆಫೀಸಲ್ಲಿ ಹೋಗ್ಬಿಟ್ಟು ನಿಮ್ಮ ಪಿಂಚಣಿ ವಿಭಾಗವನ್ನ ಕೇಳಿ, ಇಲ್ಲಿ ಪಿಂಚಣಿದು ನಾವು ಅಪ್ಡೇಟ್ ಮಾಡಿಸ್ಬೇಕಿತ್ತು ಎಲ್ಲಿ ಬರುತ್ತೆ ಅಂದ್ಬಿಟ್ಟು ತಾಲೂಕ್ ಆಫೀಸಲ್ಲಿ ಕೇಳಿದ್ರೆ ಅವರೇ ಹೇಳ್ತಾರೆ. ಸೊ ನಿಮ್ಮ ಪಿಂಚಣಿ ವಿಭಾಗ, ಪಿಂಚಣಿ ಕಚೇರಿ ಎಲ್ಲಿ ಬರುತ್ತೋ ಅಲ್ಲಿಗೆ ಹೋಗ್ಬಿಟ್ಟು ನಮ್ಮ ಅಪ್ಪ ಅಥವಾ ಅಮ್ಮ ಅಥವಾ ಅಜ್ಜ ಅಜ್ಜಿಗೆ ಅರವತ್ತೈದು ವರ್ಷ ಆಗಿದೆ ಆದ್ರೂ ಕೂಡ ನಮ್ಗೆ ಬರೀ ಆರ್ನೂರು ರೂಪಾಯಿ ಬರ್ತಿದೆ ಅಥವಾ ಎಂಟ್ನೂರು ರೂಪಾಯಿ ಬರ್ತಾ ಇದೆ, ಇದು ಸರ್ಕಾರದಿಂದ ಸಾವಿರದ ಇನ್ನೂರು ರೂಪಾಯಿ ಅಲ್ವಾ ಬರ್ಬೇಕಾಗಿರೋದು ಅಂತ ಹೇಳಿ ಕೇಳಿದ್ರೆ ಅಲ್ಲಿ ನಿಮ್ದು ಅಪ್ಡೇಟ್ ಮಾಡಿಸ್ತಾರೆ. ಅಂದ್ರೆ ನಿಮ್ಮ ಡೇಟ್ ಆಫ್ ಬರ್ತ್ ಕೊಡ್ಬೇಕಾಗತ್ತೆ, ಯಾರಿಗೆ ಅರವತ್ತೈದು ವರ್ಷ ದಾಟಿದೆ. ಡೇಟ್ ಆಫ್ ಬರ್ತ್ ಹೆಂಗ್ ಕೊಡೋದು ಅಂದ್ರೆ ಆಧಾರ್ ಕಾರ್ಡ್ ಅಲ್ಲೇ ಪ್ರೂಫ್ ಇರುತ್ತೆ ಅಲ್ವಾ, ಅದನ್ನ ತೋರಿಸಿದ್ರೆ ಸಾಕು, ಅವರು ಹೊಸದಾಗಿ ಅಪ್ಡೇಟ್ ಮಾಡ್ಕೋತಾರೆ. ಅದು ಹೊಸದಾಗಿ ಅಪ್ಡೇಟ್ ಆಯ್ತು ಅಂತಂದ್ರೆ ಯಾರಿಗೆಲ್ಲ ಅರವತ್ತೈದು ವರ್ಷ ದಾಟಿದ್ರು ಕೂಡ ಕೇವಲ ಆರ್ನೂರು ರೂಪಾಯಿ ಬರ್ತಾ ಇರುತ್ತೋ ಅವ್ರುಗಳಿಗೆ ನೀವು ಅಪ್ಡೇಟ್ ಒಂದ್ಸತಿ ಮಾಡಿಸಿದ್ರಿ ಪಿಂಚಣಿ ವಿಭಾಗದಲ್ಲಿ ತಾಲೂಕ್ ಆಫೀಸಲ್ಲಿ ಅಂತಂದ್ರೆ ಸೊ ನೆಕ್ಸ್ಟ್ ತಿಂಗಳಿಂದಾನೆ ನಿಮ್ಗಳಿಗೂ ಕೂಡ ಸಾವಿರದ ಇನ್ನೂರು ರೂಪಾಯಿ ಪ್ರತಿ ತಿಂಗಳು ಬರುತ್ತೆ. ಏನೋ ಅಪ್ಡೇಟ್ ಮಾಡಿಸ್ದೇನೆ ಸುಮ್ನೆ ನಾ ಬೇರೆಯವ್ರಿಗೆ ಸಾವಿರದ ಇನ್ನೂರು ಬತ್ತು ನಮಗೆ ಬರೀ ಆರ್ನೂರು ರೂಪಾಯಿ ಬರುತ್ತೆ, ಸರ್ಕಾರನೇ ಕೊಡುತ್ತೇನೋ ಮತ್ತೆ ಸಾವಿರದ ಇನ್ನೂರು ಅಂತ ಕಾಯ್ಕೊಂಡ್ ಕೂತ್ಕೊಂಡ್ರೆ ಎಲ್ರಿಗೂ ಸರ್ಕಾರ ಕೊಡೋದೇ ಇಲ್ಲ, ಯಾರೋ ಒಂದ್ ನಾಲ್ಕು ಜನ ಅದೃಷ್ಟವಂತರಿಗೆ ಅದಾಗ ಅದೇ ಅಪ್ಡೇಟ್ ಆಗ್ಬಿಟ್ಟು ಕೊಟ್ಟಿರ್ತಾರೆ. ಸೊ ನಿಮಗೆ ಇನ್ನೂ ಅರವತ್ತೈದು ವರ್ಷ ಆದ್ರೂ ಬಂದಿಲ್ಲ ಅಂದ್ರೆ ನೀವು ಮಾತ್ರ ಹೋಗಿ ಅಪ್ಡೇಟ್ ಮಾಡಿಸ್ಲೇಬೇಕಾಗತ್ತೆ. ನಿಮ್ಮ ಡೇಟ್ ಆಫ್ ಬರ್ತ್ ಅಂದ್ರೆ ಆಧಾರ್ ಕಾರ್ಡ್ನ ಕೊಟ್ಟು ಬಯೋಮೆಟ್ರಿಕ್ ಕೊಟ್ರಿ ಅಲ್ಲಿ ಹೋಗಿ ಅಂತ ಹೇಳಿದ್ರೆ ಅದು ಏಜ್ನ ಮತ್ತೆ ತಗೊಳುತ್ತೆ, ಆಗ ಜಾಸ್ತಿ ದುಡ್ಡು ಬರ್ತಾ ಹೋಗುತ್ತೆ ನಿಮ್ಗೆ, ಓಕೆನಾ. ಇನ್ನ ಎಷ್ಟೋ ಹಳ್ಳಿ ಕಡೆ ಏನಾಗ್ಬಿಡುತ್ತೆ ಅಂತಂದ್ರೆ ಅರವತ್ತೈದು ವರ್ಷ ಆಗೇ ಇರಲ್ಲ, ಆದ್ರೂ ಕೂಡ ಅವ್ರಿಗೆ ಸಾವಿರದ ಇನ್ನೂರು ರೂಪಾಯಿ ದುಡ್ಡು ಬರ್ತಾ ಇರುತ್ತೆ. ಅದೆಲ್ಲ ನಿಮಗೆ ಗೊತ್ತಿರುತ್ತೆ. ಒಂಚೂರು ಲಂಚ ಗಿಂಚ ಕೊಟ್ಬಿಟ್ಟು ಡೇಟ್ ಆಫ್ ಬರ್ತ್ನ ಚೇಂಜ್ ಮಾಡಿಸ್ಬಿಟ್ಟು ಅರವತ್ತೈದು ಆಗೇ ಇರಲ್ಲ, ಒಂದ್ ಅರವತ್ತು ಅರವತ್ತೊಂದು ಆಗಿರುತ್ತೆ. ಸುಮ್ಮನೆ ಅತ್ಲಾಗೆ ಸಾವಿರದ ಇನ್ನೂರು ರೂಪಾಯಿ ಬರೋ ತರ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಸೊ ತುಂಬಾ ದಿನ ಅದು ಉಳಿಯೋದಿಲ್ಲ. ಒಂಚೂರು ಸರ್ಕಾರಕ್ಕೆ ಗೊತ್ತಾಯ್ತು ಅಂತ ಅಂದ್ರೆ ಖಂಡಿತ ಕ್ಯಾನ್ಸಲ್ ಆಗುತ್ತೆ. ಸೊ ಆ ರೀತಿ ಮೋಸ ಮಾಡಿ ಖಂಡಿತ ತಗೊಳಕ್ ಹೋಗ್ಬೇಡಿ ನೀವು. ನಿಮಗೆ ಖಂಡಿತವಾಗ್ಲೂ ಅರವತ್ತೈದು ವರ್ಷ ಆಗಿದೆ ಅಂದ್ರೆ ಮಾತ್ರ ನೀವು ಆ ರೀತಿ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಸಾವಿರದ ಇನ್ನೂರು ರೂಪಾಯಿ ನಿಮ್ಗೂ ಪ್ರತಿ ತಿಂಗಳು ಬರ್ತಾ ಹೋಗುತ್ತೆ. ಏಜ್ ಆಗಿರುವಂತವ್ರಿಗೆ ಇದೊಂದು ಮಾತ್ರೆಗೋ ಅಥವಾ ಇನ್ನೇನೋ ಮೊಮ್ಮಕ್ಳಿಗೆ ಒಂಚೂರು ಬಂದಾಗ ಹೋದಾಗ ದುಡ್ಡು ಕೊಡೋದಿಕ್ಕೋ ಏನೋ ಒಂಥರ ಖುಷಿ ಅಜ್ಜ ಅಜ್ಜಿಗೆ. ಯಾಕೆಂದ್ರೆ ಪಾಪ ಹಿಂದಿನ ಕಾಲದಲ್ಲಂತೂ ಯಾರು ದುಡ್ಡು ಇಟ್ಕೊಂಡೇ ಇರೋದಿಲ್ಲ ಸ್ವಂತಕ್ಕೆ ಅನ್ಬಿಟ್ಟು, ಬರೀ ಮಕ್ಳಿಗೆ ಮಾಡೋದೇ ಆಗೋಗಿರತ್ತೆ. ಸರ್ಕಾರ ಅಟ್ಲೀಸ್ಟ್ ಸಾವಿರದ ಇನ್ನೂರು ರೂಪಾಯಿ ಅಂತ ಪ್ರತಿ ತಿಂಗಳು ಈ ರೀತಿ ಪಿಂಚಣಿ ಹಣ ಕೊಡೋದ್ರಿಂದ ಏಜ್ ಆಗಿರುವಂತ ಹಿರಿಯ ಜೀವಿಗಳಿಗೆ ತುಂಬಾನೇ ಸಹಾಯ ಆಗತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಇನ್ನ ಮಾಮೂಲಿ ಅರವತ್ತು ವರ್ಷ ದಾಟಿ ಅರವತ್ತೈದು ವರ್ಷದ ಒಳಗಡೆ ಇದ್ದೀರಾ ಅಂದ್ರೆ ನೀವೆಲ್ಲರೂ ಕೂಡ ಅರ್ಜಿಯನ್ನ ಹಾಕಿ ಹೋಗ್ಬಿಟ್ಟು, ಅದಕ್ಕೆ ವೃದ್ಧಾಪ್ಯ ವೇತನ ಅಂತ ಹೇಳಿ ಕರೀತಾರೆ. ನಿಮ್ದು ವಾಸಸ್ಥಳ ದೃಢೀಕರಣ ಇರಬೇಕು, ಹಾಗೆ ಬಿ ಪಿ ಎಲ್ ಕಾರ್ಡ್ ಇರಬೇಕು, ನಿಮ್ಮ ಆಧಾರ್ ಕಾರ್ಡ್ ಇರಬೇಕು, ಜೊತೆಗೆ ನಿಮ್ದು ಏನಪ್ಪಾ ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ ತಗೊಂಡು ಹೋಗ್ಬಿಟ್ಟು ಅಟಲ್ ಜಿ ಜನಸ್ನೇಹಿ ಕೇಂದ್ರಕ್ಕೆ ಹೋಗಿ ಅಪ್ಲಿಕೇಶನ್ ಹಾಕಿದ್ರಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮ್ಗಳಿಗೂ ಕೂಡ ಅರವತ್ತು ವರ್ಷ ಯಾರ್ಯಾರೆಲ್ಲ ದಾಟಿರೋರು ಇನ್ನೂ ಪಿಂಚಣಿ ತಗೊಳ್ಳದೆ ಹಂಗೆ ಉಳ್ಕೊಂಡಿದ್ದೀರಾ, ನೀವು ಟೌನಲ್ಲಾದ್ರೂ ಇರಿ ಅಥವಾ ಸಿಟಿನಲ್ಲಾದ್ರೂ ಇರಿ, ಪ್ರತಿಯೊಬ್ಬರಿಗೂ ಕೂಡ ನೀವು ವೃದ್ಧಾಪ್ಯ ವೇತನ ಅರ್ಜಿಯನ್ನ ಹಾಕಿ ಪ್ರತಿ ತಿಂಗಳು ಆರ್ನೂರು ರೂಪಾಯಿನ ಪಡಿಬಹುದು, ಓಕೆನಾ. ನೆಕ್ಸ್ಟ್ ನೋಡೋದಾದ್ರೆ ವಿಧವಾ ವೇತನ, ಅದನ್ನ ಹೆಚ್ಚಳ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸೊ ರಾಜ್ಯ ಸರ್ಕಾರನೇ ಹೇಳಿತ್ತು. ಈಗ ವಿಧವಾ ವೇತನ ಎಷ್ಟು ಬರುತ್ತೆ ಅಂದ್ರೆ ಗಂಡ ತೀರ್ಕೊಂಡಿರ್ತಾರಲ್ವಾ ಅಂತವ್ರಿಗೆ ಎಂಟ್ನೂರು ರೂಪಾಯಿ ಬರ್ತಾ ಇದೆ. ಸೊ ಅವ್ರಿಗೂ ಕೂಡ ಸಾವಿರ ಸಾವಿರದ ಇನ್ನೂರು ರೂಪಾಯಿ ಮಾಡ್ತೀವಿ ಅಂದಿದ್ರು, ಬಟ್ ಇನ್ನೂ ಮಾಡೇ ಇಲ್ಲ, ಬರೀ ಬಾಯಿ ಮಾತಿಗೆ ಹೇಳಿದ್ರು. ದಯವಿಟ್ಟು ಆದಷ್ಟು ಬೇಗ ಗಂಡನ್ ಕಳ್ಕೊಂಡಿರುವಂತ ಮಹಿಳೆ ವಿಧವಾ ವೇತನವನ್ನ ಹೆಚ್ಚಿಗೆ ಮಾಡಿ ಅಂತ ಬಯಸ್ತೀನಿ. ಸೊ ನೋಡೋಣ, ಇನ್ನೊಂದು ಸ್ವಲ್ಪ ದಿನದಲ್ಲಿ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಅಪ್ಡೇಟ್ ಬಂತು ಅಂದ್ರೆ ನಿಮಗೆ ತಿಳಿಸ್ತೀನಿ. ನಿಮಗೂ ಕೂಡ ಈ ಮೇ ಒಂಬತ್ತು ಹತ್ತು ಹನ್ನೊಂದನೇ ತಾರೀಕಲ್ಲಿ ಪಿಂಚಣಿ ಹಣ ಬಂತ ವಿಧವಾ ವೇತನ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ, ಓಕೆನಾ. ಸೊ ಇನ್ನೂ ಏನಾದರೂ ಡೌಟ್ಸ್ ಇತ್ತು ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ನಿಮ್ಮ ಕಮೆಂಟ್ಸ್ಗಳಿಗೆ ಉತ್ತರವನ್ನ ಕೊಡ್ತೀನಿ. ಹಾಗಾದ್ರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಇವತ್ತಿನ ವಿಡಿಯೋ ಉಪಯುಕ್ತ ಆಯಿತು ಅಂದ್ರೆ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡಿ, ಅಂಡ್ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.